ಸಂಗತಿಗಳ ಅನಾವರಣ ಯಾವಾಗ ಯಾವಾಗ ಬದಲಿದೆ ರಾಜಕೀಯ ಒಬ್ಬ ಕ್ಯಾಬಿನೆಟ್ ನಿಮಗೆ ನಡೆಯಲ್ಲ ಕರ್ನಾಟಕ ರಾಜ್ಯ ಸರ್ಕಾರದ ಎರಡು ಜನ ಸಚಿವ ಒಂದು ಉಸ್ತುವಾರಿ ಸಚಿವರು ಒಂದು ಐಡ್ಯ ಸಚಿವರು ಈ ಕ್ಷೇತ್ರದ ಒಬ್ಬರು ಶಾಸಕರು ಬಂದಿದ್ರೆ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ಎಪ್ ಮಾತಾಡ್ತಾರೆ ಜವಾಬ್ದಾರಿ ಇದೆ ಅಂತಂದರೆ ಯಾವಾಗ ಬಂದ್ರೆ ನೀವು ಯಾವಾಗ ಬಂದ್ರೆ ಬಂದರೆ ಪುರೋಟಾಗ ಗೊತ್ತಾಯಿದ್ರಿ ನಿಮ್ಗೇನಾರು ಶಾಸಕರು ಬರ್ತಾರೆ ಅಂತ ಮಾಹಿತಿ ಗೊತ್ತಾದರೆ ಪಂಚಾಯಿತಿ ಒಪ್ಪೀಲು ಪಿ ಡಿ ಒ ನೀವು ಅಲ್ಲಿಗೆ ಗೊತ್ತಾಯಿದೆ ನಿಮಗೆ ಮಂತ್ರಿಗಳು ಬಂದಿರೋ ರೀ ನೀವೇನು ಮಾಡ್ತಾ ಇದ್ದೀರಾ ನೀವು ಮಂತ್ರಿಗಳು ಬಂದಾಗ ಗೊತ್ತಿಲ್ಲ ರೀ ಮಂತ್ರಿಗಳ ಪ್ರವಾಸ ಏನು ಅಂತ ಹೇಳಿ ಅವರಿಗೆ ಇನ್ಫಾರ್ಮ್ ಮಾಡೋದು

ಮಂತ್ರಿಗಳು ಬಂದಿದ್ದಾರೆ ಶಾಸಕರು ಬಂದಿದ್ದಾರೆ ಏನ್ ಉಸ್ತುವಾರಿ ಸಚಿವರು ಬಂದಾಗ ನೀವು ಅಲ್ಲಿ ಇಲ್ಲ ಅಂತ ಏನು ಜವಾಬ್ದಾರಿ ನಿಮಗೆ ಎಲ್ಲಿದ್ದೀರಿ ನೀವು ಎಷ್ಟು ವರ್ಷ ಆಯ್ತು ನಿಮ್ಮ ಬಂದು ಎಲ್ಲಿದ್ರಿ ಹಿಂದೆ ಅಲ್ಲಿ ನಡಂಗೆಲ್ಲ ನಡೆಯಲ್ಲ ಪಿ ಡಿ ಒಬ್ಬರು ಜನಪ್ರತಿನಿಧಿಗಳು ಅಲ್ಲಿ ಇದ್ದಾರೆ ಅಂದ್ರೆ ನೀವು ಇರ್ಬೇಕಲ್ಲಿ ಗೊತ್ತಾಯ್ತಲ್ಲ ನೆಕ್ಸ್ಟ್ ಆಗಿದ್ದಾರೆ